Welcome back to my YouTube channel. ತಾಳ್ರ ಒಂಚೂರ ಮಾತಾಡ್ತೀನಿ. ಅಯ್ಯೋ ಅಯ್ಯೋ, ಹಬ್ಬದ ದಿನ ಉಪ್ಪಿಟ್ಟು ಮಾಡವ್ರೆ ಇವರು. ನಮ್ಗೆ ಉಪ್ಪಿಟ್ಟು ತಿನ್ನಕ್ಕಾಯ್ತಾ ಇಲ್ಲ. ಈ ವೆಹಿಕಲ್ ಫೋಟೋ ತಗೊಳ್ಳೋಣ ಬರ್ರೋ ಅಂದ್ರೆ ಹಿಂಸೆ ಕೊಡ್ತಾವೆ. ಇವರು ನಮ್ಮ ಆಂಟಿ, ಇದು ನನ್ನ ತಂಗಿ, ಇದು ನನ್ನ ತಂಗಿ, ಇದು ನಮ್ ದೊಡ್ಡಮ್ಮ. ಅಪರೂಪಕ್ಕೆ ಹಬ್ಬ ಅಂತ ನಾನ್ ಜುಬ್ಬ ಬೇರೆ ಹಾಕೊಂಡಿದೀನಿ. ಜುಬ್ಬದ ಮೇಲೆ ಕುತ್ಕೊಂಡು ಜುಬ್ಬನ ಕುರ್ತಾನ, ಜುಬ್ಬನ ಕುರ್ತಾನ ಗೊತ್ತಾಯ್ತಾ ಇಲ್ಲ, ಏನೋ ಒಂದ್ ಹಾಕೊಂಡಿದೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಹಬ್ಬದ್ನ ಕಂಟೆಂಟ್ ಮಾಡೋಣ ಅಂದ್ರೆ ಈ ವೆಹಿಕಲ್ ನನ್ ಸಾಯಿಸ್ತಾವೆ. ಇವತ್ ಬದುಕಿರ್ತಾನೆ ಇಲ್ವೋ ಗೊತ್ತಿಲ್ಲ.
Congratulation brother, congratulation. Okay.
Aunty ನೋಡಿ, ನಮ್ಮ ಆಂಟಿ ಏನಾದ್ರು ಮಾತಾಡಿ ಆಂಟಿ. ನಮ್ಮ ಆಂಟಿ ಬೈದ್ಬಿಟ್ರು.
ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ದೊಡ್ಡಮ್ಮ, ದೊಡ್ಡಮ್ಮ ಅವರು ನನ್ನ ದೊಡ್ಡಮ್ಮ.
ನಾನು ದೊಡ್ಡಕ್ಕ.
ಇದು ನನ್ನ ತಂಗಿ, ಇದು ಕ್ಯೂಟ್ ತಂಗಿ ಇದು. ನೀನು
ಮಾತಾಡಕ್ ಬರುತ್ತೆ ಸುಲ್ಪುರ್ಕ, ನನ್ನ ತಂಗಿ ಕ್ಯೂಡಿ ಅಂತಾರೆ. ವಾ.
ಕ್ಯೂಟ್ ಅಂದಿದ್ದು ಕ್ಯೂಡಿ ಅಲ್ಲ. ಅಯ್ಯೋ ದೇವಾ, ನಮ್ ಪೂಜಾರಪ್ಪ ಆಗ್ಲೇ ನಾಷ್ಟ ಮಾಡಕ್ ಬಂದವ್ರೆ. ಶಿವ ಸ್ಮೈಲ್ ಸ್ಮೈಲ್. ಹಾ, ಇಲ್ಲೇ.
ಇವರು ನಮ್ಮ ಚಿಕ್ಕಮ್ಮ.
ಇವ್ರು ಚಿಕ್ಕಮ್ಮ, ನಂಗ್ ಚಿಕ್ಕಮ್ಮ ಅಲ್ಲ ಇವ್ರು, ನಂಗ ಅಕ್ಕ. ನನಗ್ ನಾಷ್ಟ ಕೊಡ್ದಂಗ್ ತಿಂತಾವ್ನೆ ಶಿವ.
A few moments later.
ನಮ್ಮ ಅಕ್ಕ ಉಪ್ಪಿಟ್ಟು ಮಾಡ್ತೀನಿ ಅನ್ಬಿಟ್ಟು ಪಾಯಸ ಮಾಡೈತೆ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ನಾನೊಬ್ಳು.
ಹಲೋ ಹಾಯ್ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್.
ಅಲ್ಲ, ಅಲ್ಲ ಅಡಿಕ್ತಾಲಿಲ್ಲ ಅಂತ ಇಲ್ಲಿ ಬಂದ್ ತಲೆ ತಿಂತ ಇದೀರಲ್ರೋ. ಅದಕ್ಕೆ ಅವಾಗ ಕೋಲ್ ಹಿಡ್ಕ ಹೊಡ್ದ್ ಕಳಿಸ್ತಾವ್ರೆ.
ನಾನು ಎಲ್ಲೋದ್ರೂ ನನಗೆ ಟಾರ್ಚರ್ ಕೊಡಕ್ಕೆ ಈ ಗ್ಯಾಂಗ್ ಬಂತಾನೆ ಐತೆ. ನನಗೆ ತಡ್ಕೊಳಕ್ ಆಯ್ತಾ ಇಲ್ಲ.
ಇಳ್ದೋಯ್ತದೆ.
ಅವ್ವ, ನಾನ್ ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಇಳ್ದೋಯ್ತದೆ. ಇಳೀತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ. ಅವ್ವ, ಅಯ್ಯೋ.
ರೀಲ್ಸ್ ಮಾಡ್ತಾರೆ, ಫಾಲೋ ಮಾಡಿ, ಲೈಕ್ ಮಾತ್ರ ಮಾಡಬೇಡಿ. ಅಲ್ಲ, ಏನ್ ನಾಯಿ ಜನ್ಮದಲ್ಲಿ ಉಟ್ಬಿಟ್ಟಿದ್ದೀರಾ ನೀವು? ಅವ್ವ!
A few moments later.
ಸಾಕ್ಬಿಡು ಅವ್ವ. ಯಾವ್ದಿದು ನಿಮ್ ಜನ್ಮ? ಇದು ಕಚ್ಚ ಜನ್ಮ.
ಹಂದಿ ಜನ್ಮ.
ಓಯ್, ನಿಜವಾಗ್ಲೂ ಓಯ್, ಸಾಕ್ ಸಾಕ್ ಸಾಕ್, ಬಿಡು ಇಲ್ಲಿ, ಬಿಡಿಲಿ ಬಿಡಿ ಬಿಡಿ ಬಿಡಿಲಿ. ಅವ್ವ ಅವ್ವ. ಹಿಂಗು ಹಿಂಗೂ ಕಚ್ತಾರ? ಏ ಬಾಯಿಲ್ ಬಾಯಿಲ್, ಎತ್ಕೋತೀನಿ, ಬಾ ಬಾ ಬಾ.
ಅದೇ ಗ್ಯಾಪಲ್ಲಿ ಒಂದು ಹಾವು ಬಂದಿತ್ತು. ಹಾವನ್ನ ಹೊಡೆದ್ರು. ಯಾಕೆ ಹೊಡೆದ್ರು ಅಂತ ಬೇರೆ ಎಲ್ಲ ಜಗಳ ಮಾಡ್ತಾಯಿದ್ರು. ಬಟ್ ಹಾವು ಸತ್ತಿರಲಿಲ್ಲ ಸದ್ಯ, ಆ ಕಡೆ ಸೈಡ್ಗೆ ಹೋಗ್ಬಿಟ್ರು. ಇಲ್ಲಿ ನಮ್ಮ ಅತ್ತೆ ಆಗಲೇ ದೀಪ ಹಚ್ಚೋಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ರು.
ದೀಪನೂ ಹಸ್ಬಿಟ್ಟವ್ರೆ 4 ಗಂಟೆಲಿ. ಅಲ್ಲ, 4 ಗಂಟೆ ಇನ್ನೂ ಆಗಿಲ್ಲ, ಆಗ್ಲೇ ದೀಪನೂ ಹಸ್ಬಿಟ್ಟವ್ರೆ.